ಈ ಒಂದು ಚೀತಾ ವೆಹಿಕಲ್ಗಳು ನಿಮ್ಮೂರಿಗೆ ಯಾಕೆ ಬಂದಿದಾವಂದ್ರೆ, ನಮ್ಮಲ್ಲಿ ಒಂದು ಜನಸ್ನೇಹಿ ಪೊಲೀಸ್ ಅಂಗವಾಗಿ ಹಮ್ಮಿಕೊಂಡಂತ ಚೀತಾ ವೆಹಿಕಲ್ಗಳು ಅವೇರ್ನೆಸ್ ಪಬ್ಲಿಕ್ ಮತ್ತು ಪೊಲೀಸ್ಗೆ ಅವೇರ್ನೆಸ್ ಮೂಡಿಸುವಸ್ಕರ ನಿಮ್ಮೂರಿಗೆ ಬಂದಿದ್ದಾವೆ. ತಮ್ಮಲ್ಲಿ ಸಣ್ಣ ಪುಟ್ಟ ತಪ್ಪುಗಳು ಪೊಲೀಸ್ ಗೊತ್ತಾದ್ರಿಂದ ಆಗ್ತಿರೋದು ಅವೆಲ್ಲನೂ ಪೊಲೀಸರ ಗಮನಕ್ಕೆ ಬರಲಿ ಅಂತ ಹೇಳಿ ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ತಮಗೆ 112 ಬಗ್ಗೆ ಈಗಾಗಲೇ ಎಲ್ಲರಿಗೂ ಹೇಳಿದೀವಿ. 112 ಯಾವುದೇ ಬೆಂಕಿ ಅವಘಡ ಆಗಲಿ, ಜಗಳ ಆಗಿದ್ದು, ರೋಡ್ ಆಕ್ಸಿಡೆಂಟ್ ಆಗಲಿ, ಏನೇ ಸಣ್ಣ ಪುಟ್ಟ ಯಾವುದೇ ಘಟನೆ ಆದ್ರೂ 112ಗೆ ನೀವು ಎಲ್ಲರೂ ಕಾಲ್ ಮಾಡಿ ನಿಮ್ಮ ತ್ವರಿತವಾದ ಸೇವೆಯನ್ನ ಪಡ್ಕೊಳ್ಬೇಕು. ಹಾಗೆ ಸೈಬರ್ ಅಪರಾಧಗಳು 1930 ಹೆಲ್ಪ್ಲೈನ್ ನಂಬರ್ ಇಂದ ಯಾವುದೇ ದುಡ್ಡು ಅಕೌಂಟ್ ಇಂದ ದುಡ್ಡು ಹೋದ್ರೆ, ಯಾವುದೋ APK file download ಮಾಡ್ಕೊಂಡ್ರಿ, ಅದರಿಂದ ನಿಮ್ಮ ಅಕೌಂಟಿಂದ ದುಡ್ಡು ಹೋಯ್ತು ಅಂದ್ರೆ ತ್ವರಿತವಾಗಿ ಒಂದ್ ತಾಸು ಇರುತ್ತೆ, ಅದು ಗೋಲ್ಡನ್ ಅವರ್ ಅಂತ ಹೇಳಿ. ಗೋಲ್ಡನ್ ಅವರ್ ಅಲ್ಲಿ ನೀವು 1930ಗೆ ಕಾಲ್ ಮಾಡಿ ನಿಮ್ಮ ಅಕೌಂಟ್ ಅನ್ನ ಫ್ರೀಸ್ ಮಾಡಿದ್ರೆ ನಿಮ್ಮ ದುಡ್ಡು ನಿಮ್ಮ ಅಕೌಂಟ್ ಇಂದ ಬೇರೆ ಹೋಗಲ್ಲ, ಅದನ್ನ ವಾಪಸ್ ತೆಗೆಸ್ಕೋಬಹುದು. ಹಾಗೆ ಮಕ್ಕಳ ಸಹಾಯವಾಣಿ, ಮಕ್ಕಳಿಗೆ ಏನಾದ್ರು ತೊಂದರೆ ಇದ್ರೆ, ಯಾರಾದ್ರೂ ಸಣ್ಣ ಮಕ್ಕಳನ್ನ ದುಡಿಸ್ಕೋತಿದ್ರೆ, ಅವನ್ನ ಲೈಂಗಿಕ ಹಿಂಸೆ ಮಾಡ್ತಿದ್ರೆ 1098 ನಂಬರ್ಗೆ ಕಾಲ್ ಮಾಡಿ ಅವ್ರನ್ನ ನೀವು ಸಂಪರ್ಕ ಮಾಡಬಹುದು. ಈ ವೆಹಿಕಲ್ಗಳ ಉದ್ದೇಶ ಸಾರ್ವಜನಿಕರ ಕುಂದುಕೊರತೆಗಳನ್ನ ತ್ವರಿತವಾಗಿ ಬಗೆಹರಿಸಲು ನಾವು ಹಮ್ಮಿಕೊಂಡಿದ್ದೀವಿ. ತಮ್ಮ ಎಲ್ಲೇ ಏನೇ ಕಾನೂನು ರೀತಿ ಕಾನೂನಿನಲ್ಲಿ ಯಾವುದಕ್ಕೆ ಅವಕಾಶ ಇಲ್ಲ, ಅದನ್ನ ದಯವಿಟ್ಟು ಯಾರು ಮಾಡಕ್ ಹೋಗ್ಬೇಡ್ರಿ. ಕಾನೂನಿನಲ್ಲಿ ಏನ್ ಅವಕಾಶ ಇದೆನೋ ಅದನ್ನ ನೀವು ಮಾಡ್ರಿ. ಇವಾಗ ಮುಂದೆ ಬಕ್ರೀದ್ ಹಬ್ಬ ಬರೋದ್ರಿಂದ ಶಾಂತಿ ಸೌಹಾರ್ದತೆ ಹಿಂದೂ ಮುಸ್ಲಿಂ ಅನ್ನೋದೇನೆ, ಎಲ್ಲರೂ ಸೌಹಾರ್ದತೆಯಿಂದ ಈ ಹಬ್ಬವನ್ನು ಆಚರಿಸಿಕೊಂಡು ಯಾವುದೇ ಅಹಿತಕರ ಘಟನೆ ಆಗಲಂತೆ ನಡೆದುಕೊಳ್ಬೇಕು. Thank you.